ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ವಿಧಾನ ಪರಿಷತ್ ಚುನಾವಣೆಗೆ ಈ ದಿನ ನಾಮಪತ್ರ ಸಲ್ಲಿಸಲು ಕೊನೆಯ ದಿನವಾಗಿತ್ತು. ಯಾರೆಲ್ಲ ನಾಮಪತ್ರ ಸಲ್ಲಿಕೆ ಮಾಡಿದ್ದಾರೆ, ಈ ಕುರಿತು ಅಪ್ಡೇಟ್ಸ್ ಏನಿದೆ?
ಪ್ರೀತಿ, ವಿಧಾನ ಪರಿಷತ್ ಕಣದಲ್ಲಿ ಈಗಾಗಲೇ ನಾಮಪತ್ರ ಸಲ್ಲಿಕೆ ಅವಧಿ ಮುಗಿದಿದೆ. ಇನ್ನ ಮುಂದಿರತಕ್ಕಂಥದ್ದು ಅಂತಂದ್ರೆ ನಾಮಪತ್ರ ವಾಪಸ್ ತಗೊಳ್ಳೋದು. ಹಾಗಾಗಿ ಈಗೇನ್ ನಾಮಪತ್ರ ಸಲ್ಲಿಸಿದರೆ ಅವರೆಲ್ಲರೂ ಸಹ ಪಕ್ಷದ ಅಧಿಕೃತ ಅಭ್ಯರ್ಥಿಗಳಾಗಿ ಅಥವಾ ಪಕ್ಷೇತರರಾಗಿ ಅಥವಾ ಬಂಡಾಯ ಅಭ್ಯರ್ಥಿಗಳಾಗಿ ಎಲ್ಲ ಬಹಳಷ್ಟು ಜನ ನಾಮಪತ್ರನ ಸಲ್ಲಿಸಿದ್ದಾರೆ. ಹಾಗಾಗಿ ಇಡೀ ಕರ್ನಾಟಕದಲ್ಲಿ ಈಗ ಒಂದ್ ರೀತಿ ಅಂಡರ್ ಕರೆಂಟ್ ರೀತಿಯಲ್ಲಿ ಈ ವಿಧಾನ ಪರಿಷತ್ ಚುನಾವಣೆ ಈಗ ಎಲ್ಲಾ ಕಡೆ ಕಾವಿರ್ತಾ ಇದೆ. ಇದು ಲೋಕಸಭೆ ಚುನಾವಣೆ ಅಥವಾ ಸಾರ್ವತ್ರಿಕ ಚುನಾವಣೆ ಸ್ವರೂಪದಲ್ಲಿ ಇರೋದಿಲ್ಲ. ಅದು ಮತದಾರರ ಸಂಖ್ಯೆ ಬಹಳ ಮಿತವಾಗಿರುತ್ತೆ ಮತ್ತೆ ವ್ಯಾಪ್ತಿನೂ ಸಹ ಬಹಳ ದೊಡ್ಡದಿರುತ್ತೆ. ಹಾಗಾಗಿ ಬಹಳ ದೊಡ್ಡ ಬಹಿರಂಗ ಸಭೆಗಳು ಅಥವಾ ದೊಡ್ಡ ದೊಡ್ಡ ಸಮಾರಂಭಗಳು ಇದಕ್ಕಿಂತ ಹೆಚ್ಚಾಗಿ ಮತದಾರರನ್ನ ವೈಯಕ್ತಿಕವಾಗಿ ಭೇಟಿ ಮಾಡಿ ಅವರ ಮನವೊಲಿಸುವ ಕೆಲಸವನ್ನ ಈಗ ಅಭ್ಯರ್ಥಿಗಳು ತೊಡಗಬೇಕಾಗಿದೆ. ಮೈಸೂರಿನಲ್ಲಿ ಎಲ್ಲಾ ಚುನಾವಣಾಧಿಕಾರಿಗಳ ಮುಂದೆ ಈಗ ನಾಮಪತ್ರ ಸಲ್ಲಿಸಿದ್ದಾರೆ. ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಒಟ್ಟು 11 ಜನ ನಾಮಪತ್ರವನ್ನ ಸಲ್ಲಿಸಿದ್ದಾರೆ. 11 ಜನದಲ್ಲಿ ಬಹಳ ಪ್ರಮುಖವಾಗಿ ನೈಋತ್ಯ ಪದವಿ ಕ್ಷೇತ್ರದಲ್ಲಿ ನಾಮಪತ್ರನ ಸಲ್ಲಿಸಿರೋದು ಅಂತಂದ್ರೆ ಬಿಜೆಪಿ ಅಭ್ಯರ್ಥಿಯಾಗಿ ಡಾಕ್ಟರ್ ಧನಂಜಯ ಸರ್ಜಿ, ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಆಯನೂರು ಮಂಜುನಾಥ್ ಮತ್ತು ಪಕ್ಷೇತರ ಅಭ್ಯರ್ಥಿಯಾಗಿ ರಘುಪತಿ ಭಟ್ ನಾಮಪತ್ರ ಸಲ್ಲಿಸಿದ್ದಾರೆ. ಮತ್ತೆ ಇನ್ನು ಪಕ್ಷೇತರ ಅಭ್ಯರ್ಥಿಯಾಗಿ SP Dinesh ಸಹ ನಾಮಪತ್ರವನ್ನು ಸಲ್ಲಿಸಿದ್ದಾರೆ. ಹಾಗಾಗಿ ಈಗ ಏನು ಚುನಾವಣೆ ಘೋಷಣೆ ಆಗಿದೆ, ಎಲ್ಲಾ ವಿಧಾನ ಪರಿಷತ್ ಕ್ಷೇತ್ರಗಳಲ್ಲೂ ಸಹ ಅಭ್ಯರ್ಥಿಗಳು ಈಗ ಬಿರುಸಿನ ಪ್ರಚಾರಕ್ಕೆ ಸಿದ್ಧರಾಗ್ತಿದ್ದಾರೆ. ಆದ್ರೆ ಪ್ರಚಾರ ಕಣ್ಣಿಗೆ ಕಾಣೋದಿಲ್ಲ ಈ ಪ್ರಚಾರ. ಇದು ಇನ್ನ ಇರೋದು ಯಾರು ಎಷ್ಟು ಜನ ಮತದಾರರನ್ನ ತಮ್ಮ ಕಡೆ ಒಲಿಸ್ಕೊಳ್ತಾರೆ ಅಂತೇಳಿ. ಅದ್ರ ಜೊತೆಗೆ ಇದೊಂದು ಬಹಳ ವಿಶೇಷವಾದ ಚುನಾವಣೆ, ಪ್ರಾಶಸ್ತ್ಯ ಮತ ಇರೋದ್ರಿಂದ ಯಾರು ಹೆಚ್ಚು ಮತವನ್ನ ಪಡಿತಾರೆ ಅನ್ನೋದಕ್ಕಿಂತ ಹೆಚ್ಚು ಪ್ರಾಶಸ್ತ್ಯವನ್ನ ಪಡಿತಾರೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಈಗ ಒಂದ್ ಸರಿ ಸುಮಾರು ನೈಋತ್ಯ ಪದವೀಧರ ಕ್ಷೇತ್ರದಲ್ಲಿ ಉದಾಹರಣೆಗೆ ಒಂದು 80,000 ಮತದಾರರು ಇರ್ಬೋದು, ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು, ಇನ್ನು ಅಂತಿಮ ಪಟ್ಟಿ ಬಿಟ್ಟಿಲ್ಲ ಚುನಾವಣಾ ಆಯೋಗ. ಒಂದು 80,000 ಮತದಾರರು ಇರ್ತಾರೆ. ಸರಿ ಸುಮಾರು ಒಂದು 40,000, ಒಂದು 50% ಅಷ್ಟು ವೋಟಿಂಗ್ ಯಾವಾಗಲೂ ಸಾಮಾನ್ಯ ಆಗುತ್ತೆ, ಅಥವಾ ಒಂದು 30,000 ರಿಂದ 40,000 ಜನ ಮತದಾನವನ್ನ ಮಾಡಬಹುದು. ಆದ್ರೆ ಮತದಾನವನ್ನ ಮಾಡಿ ಅವರು 50%ಕ್ಕಿಂತ ಹೆಚ್ಚು ಮೊದಲ ಪ್ರಾಶಸ್ತ್ಯದ ಮತವನ್ನ ಪಡೆದ್ರೆ ಅವರು ತುಂಬಾ ಸುಲಭವಾದ ಗೆಲುವನ್ನ ಪಡಿತಾರೆ ಅಂತ ಹೇಳ್ಬೋದು. ಆದ್ರೆ 50%ಕ್ಕಿಂತ ಜಾಸ್ತಿ ಮೊದಲ ಪ್ರಾಶಸ್ತ್ಯ ಮತವನ್ನ ಪಡೆದೇ ಇದ್ರೆ ಎರಡನೇ ಪ್ರಾಶಸ್ತ್ಯದ ಮತ ಎಣಿಕೆ ಆಗುತ್ತೆ, 3 ಆಗುತ್ತೆ, 4 ಆಗುತ್ತೆ. ಈಗ ಕಣದಲ್ಲಿ 11 ಜನನು ಉಳಿತಾರೆ ಅಂತಂದ್ರೆ ಫಲಿತಾಂಶ ಬರೋವರೆಗೂ ಸಹ ಎಣಿಕೆ ಆಗ್ತಾನೆ ಇರುತ್ತೆ. ಹಾಗಾಗಿ ಇದು ಬಹಳ ಸವಾಲಿನ ಚುನಾವಣೆ ಆಗಿರುತ್ತೆ. ಇದು ಸಾರ್ವತ್ರಿಕ ಚುನಾವಣೆಯಲ್ಲಿ ಒಂದೇ ಮತ, ಯಾವುದೇ ಅಭ್ಯರ್ಥಿ ಯಾವುದೇ ಮತದಾರ ಹಾಕ್ಬೇಕಾದ್ರೆ ಒಂದೇ ಮತ ಒಬ್ಬ ಅಭ್ಯರ್ಥಿಗೆ ಹಾಕ್ತಾನೆ. ಆದ್ರೆ ಇಲ್ಲಿ ಮತದಾರರು ಎಲ್ಲಾ ಅಭ್ಯರ್ಥಿಗಳು ಸಹ ಮತವನ್ನು ಚಲಾಯಿಸಬಹುದು. ಹಾಗಾಗಿ ಬಹಳ ತಾಂತ್ರಿಕವಾಗಿ ಈ ಚುನಾವಣೆ ಇರೋದ್ರಿಂದ ಮತ್ತೆ ತುಂಬಾ ಕ್ಲಿಶೆ ಇರೋದ್ರಿಂದ ಅಭ್ಯರ್ಥಿಗಳು ಸಾಕಷ್ಟು ಬೆವರನ್ನ ಸುರಿಸ್ಬೇಕಾಗುತ್ತೆ. ಮತದಾರರ ಸಂಖ್ಯೆ ಕಡಿಮೆ ಇದೆ ಅನ್ನೋ ಕಾರಣಕ್ಕೆ ಚುನಾವಣಾ ಪ್ರಕ್ರಿಯೆ ಅಥವಾ ಚುನಾವಣೆಯಲ್ಲಿ ಯಶಸ್ಸು ಪಡೆಯೋದು ಬಹಳ ಸುಲಭ ಅಂತ ಹೇಳಲಿಕ್ಕೆ ಆಗೋದಿಲ್ಲ ಈ ಚುನಾವಣೆಯಲ್ಲಿ. ಹಾಗಾಗಿ ಈಗ ಎಲ್ಲಾ ಕಣಗಳು ಸಹ ಈಗ ಸ್ಪರ್ಧೆಗೆ ಅಣಿಯಾಗಿದ್ದಾವೆ. ಪಕ್ಷಗಳ ಅಧಿಕೃತ ಅಭ್ಯರ್ಥಿಗಳು, ಪಕ್ಷೇತರ ಅಭ್ಯರ್ಥಿಗಳು, ಬಂಡಾಯ ಅಭ್ಯರ್ಥಿಗಳು ಎಲ್ಲರೂ ಸಹ ಮತದಾರರನ್ನ ಮುಖತಃ ಭೇಟಿಯಾಗಿ ಅವರ ಮನವೊಲಿಸುವ ಕ್ರಿಯೆಯಲ್ಲಿ ಈಗ ತೊಡಗಿದ್ದಾರೆ. ಮತ್ತು ಸಮಯವೂ ಸಹ ಬಹಳ ಕಡಿಮೆ ಇದೆ. ಸರಿಸುಮಾರು ಒಂದು 10 ದಿನ, 10-12 ದಿನ ಅವರಿಗೆ ಪ್ರಚಾರಕ್ಕೆ ಸಿಗಬಹುದು ಸಮಯ. ಆದ್ರೆ ಇದು ಈ ಅವಧಿ ಏನಿದೆ, ಈಗಲೇ ಅವರು ಚುನಾವಣೆ ಮಾಡ್ತಾರೆ ಅಂತ ಅಲ್ಲ. ಚುನಾವಣೆಗೆ ತಯಾರಿಯನ್ನ ನಿಜವಾಗ್ಲೂ ಯಾರು ಕಣಕ್ಕೆ ಇಳಿತೀವಿ ಅಂತ ನಿರ್ಧಾರ ಮಾಡಿರ್ತಾರೆ ಅವರು ಸರಿಸುಮಾರು ಒಂದು ವರ್ಷದ ಮುಂಚಿಂದನೇ ಈ ತಯಾರಿಯನ್ನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಬಹಳ ವಿಶೇಷವಾದ ಚುನಾವಣೆ, ದ್ವೈವಾರ್ಷಿಕ ಚುನಾವಣೆ. ಮತ್ತೆ ಮೇಲ್ಮನೆ ಅಂತಂದ್ರೆ ಬಹಳ ಬುದ್ಧಿವಂತರು, ವಿಚಾರವಂತರು, ಗೊತ್ತಿರೋರು, ತಿಳಿದವರು ಇರ್ತಕ್ಕಂಥ ಮನೆ ಅಂತ ಹೇಳ್ತಾರೆ. ಹಾಗಾಗಿ ಮತದಾರರು ಸಹ ಪದವೀಧರರಾಗಿರ್ತಾರೆ, ಶಿಕ್ಷಕರಾಗಿರ್ತಾರೆ. ಹಾಗಾಗಿ ಅವರನ್ನ ಒಂದು ಮಾತಿನಲ್ಲಿ ಅವರ ಮನವೊಲಿಸೋದು ತುಂಬಾ ಕಷ್ಟದ ಕೆಲಸನೇ. ಯಾಕಂದ್ರೆ ಅವರ ಮನಸ್ಸಲ್ಲಿ ಏನೇನೋ ಚಿಂತನೆ ಇರುತ್ತೆ, ಯೋಚನೆ ಇರುತ್ತೆ, ಪಕ್ಷಗಳ ಬಗ್ಗೆ ಒಲವಿರುತ್ತೆ, ಅಭ್ಯರ್ಥಿಗಳ ಬಗ್ಗೆ ಒಲವಿರುತ್ತೆ. ಹಾಗಾಗಿ ಅವರನ್ನ ಎಷ್ಟು ಪರಿವರ್ತನೆ ಮಾಡಬಹುದು ಅನ್ನೋದು ಸಹ ಬಹಳ ಮುಖ್ಯವಾದ ಅಂಶ ಆಗುತ್ತೆ. ಇದು ಎಲ್ಲಾ ಅಭ್ಯರ್ಥಿಗಳು ಸಹ ಸವಾಲಿನ ಕೆಲಸ ಇದು. ಈ ನಿಟ್ಟಿನಲ್ಲಿ ಈ ಚುನಾವಣೆ ಘೋಷಣೆ ಆಗಿರ್ತಕ್ಕಂಥ ಎಲ್ಲಾ ಕ್ಷೇತ್ರಗಳ ಅಭ್ಯರ್ಥಿಗಳು ಸಹ ತಮ್ಮ ಕೆಲಸವನ್ನ ಏನು ಮಾಡ್ಕೋತಾ ಬಂದಿದ್ರು, ಈಗಾಗಲೇ ಅಧಿಕೃತವಾಗಿ ನಾವು ಇಳಿತೇವೆ ಅಂತ ನಿರ್ಧಾರ ಮಾಡಿದವರು ಅದನ್ನ ಈಗ ಕಂಟಿನ್ಯೂ ಮಾಡ್ತಾರೆ. ಮತ್ತೆ ಈಗ ದಿಢೀರ್ ಅಂತ ಹೇಳಿ ಯಾವ್ದೋ ಒಂದು ಒತ್ತಡದಿಂದ, ಯಾವ್ದೋ ಒಂದು ಕಾರಣದಿಂದ ಯಾರು ಚುನಾವಣೆ ಕಣಕ್ಕೆ ಇಳಿತಾರೆ ಅವರಿಗೆ ಇರ್ತಕ್ಕಂಥ ಸಮಯ ಒಂದು 10-12 ದಿನ ಮಾತ್ರ. ಇಷ್ಟು ದಿನಗಳ ಅವಧಿಯಲ್ಲಿ ಅವರು ಎಲ್ಲಾ ಮತದಾರರನ್ನ ತಲುಪಬೇಕಾಗುತ್ತೆ. ಹಾಗಾಗಿ ಇದೊಂದು ಬಹಳ ವಿಶೇಷವಾದ ಮತ್ತು ಸವಾಲಿನ ಚುನಾವಣೆ ಆಗಿದೆ ಪ್ರೀತಿ.
ಈಗ ಪ್ರಮುಖ ರಾಷ್ಟ್ರೀಯ ಪಕ್ಷಗಳಿಗೆ ಬಂಡಾಯದ ಭೀತಿ ಎದುರಾಗಿದೆ, ಇದರ ಲಾಭ ಯಾರಿಗಾಗುತ್ತೆ?
ಬಂಡಾಯದ ಲಾಭ ಯಾರಿಗೆ ಅಂತ ಹೇಳೋದು ಬಹಳ ಕಷ್ಟ ಇಲ್ಲಿ. ಈಗ ನೈಋತ್ಯ ಪದವೀಧರ ಕ್ಷೇತ್ರ, ನೈಋತ್ಯ ಶಿಕ್ಷಕರ ಕ್ಷೇತ್ರ, ಉದಾಹರಣೆಗೆ ಎರಡೂ ಕ್ಷೇತ್ರಗಳಲ್ಲೂ ಸಹ ಬಂಡಾಯ ಅಭ್ಯರ್ಥಿಗಳು ಕಣದಲ್ಲಿದ್ದಾರೆ. ಬಿಜೆಪಿಯಿಂದ ಟಿಕೆಟ್ ನಿರೀಕ್ಷೆ ಮಾಡ್ಕೊಂಡಿದ್ರು ರಘುಪತಿ ಭಟ್ರು. ಉಡುಪಿನಲ್ಲಿ ಸಾಕಷ್ಟು ಜನ, ಅವರೇ ಹೇಳೋ ಪ್ರಕಾರ 20,000 ಮತದಾರರನ್ನ ನಾನು ನೋಂದಣಿ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಹಾಗಾಗಿ ಕರಾವಳಿನಲ್ಲಿ ಅತಿ ಹೆಚ್ಚು ಸಂಖ್ಯೆಯಲ್ಲಿ ಪದವೀಧರ ಕ್ಷೇತ್ರದ ಮತದಾರರಿದ್ದಾರೆ. ಹಾಗಾಗಿ ಅವ್ರೀಗ ಬಿಜೆಪಿ ಟಿಕೆಟ್ ಸಿಗದೇ ಇರೋ ಕಾರಣಕ್ಕೆ, ಡಾಕ್ಟರ್ ಧನಂಜಯ ಸರ್ಜಿ ಅವರು ಬಿಜೆಪಿ ಅಧಿಕೃತ ಅಭ್ಯರ್ಥಿ ಆಗಿರೋ ಕಾರಣಕ್ಕೆ ಅವರು ಸಹ ಕಣದಲ್ಲಿದ್ದಾರೆ. ಈಗ ಪಕ್ಷೇತರ ಅಭ್ಯರ್ಥಿಯಾಗಿ ಅವರು ನಾಮಪತ್ರನ ಸಲ್ಲಿಸಿದ್ದಾರೆ. ಹಾಗಾಗಿ ಅವರು ನೋಂದಣಿ ಮಾಡಿಸಿದಂತ ಆ ಮತದಾರರೇನಿದ್ದಾರೆ ಅವರು ಯಾವ ನಿರ್ಧಾರವನ್ನು ತೆಗೆದುಕೊಳ್ತಾರೆ? ರಘುಪತಿ ಭಟ್ರು ಎನ್ರೋಲ್ ಮಾಡಿಸ್ಬೇಕಾದ್ರೆ ಬಿಜೆಪಿ ಅಭ್ಯರ್ಥಿಯಾಗಿ ನಾನು ಇರ್ತೇನೆ, ಬಿಜೆಪಿ ಕಡೆ ನಾನೇ ಅಭ್ಯರ್ಥಿ ಆಗ್ತೇನೆ, ಬಿಜೆಪಿ ಅಭ್ಯರ್ಥಿಗೆ ಮತವನ್ನು ಕೊಡ್ಬೇಕು ಅಂತಾನೆ ಅವ್ರು ನೋಂದಣಿ ಮಾಡಿಸಿರ್ತಾರೆ. ಆದ್ರೆ ಈಗ ಬಂಡಾಯ ಆಗಿರ್ತಕ್ಕಂಥ ಸಂದರ್ಭದಲ್ಲಿ, ಪಕ್ಷದ ಅಧಿಕೃತ ಅಭ್ಯರ್ಥಿಯ ವಿರುದ್ಧ ಅವರು ಸ್ಪರ್ಧೆ ಮಾಡ್ತಾ ಇದ್ದ ಸಂದರ್ಭದಲ್ಲಿ ಮತದಾರರು ರಘುಪತಿ ಭಟ್ರಿಗೆ ಯಾವ ಪ್ರಾಶಸ್ತ್ಯವನ್ನ ಕೊಡ್ಬೋದು, ಅದು ಬಹಳ ಮುಖ್ಯ ಆಗುತ್ತೆ. ರಘುಪತಿ ಭಟ್ರಿಗೆ ಮೊದಲ ಪ್ರಾಶಸ್ತ್ಯದ ಮತದಾನವನ್ನೇ ಮಾಡ್ತಾರೆ ಕರಾವಳಿಯಲ್ಲಿ ಇರ್ತಕ್ಕಂಥ ಜನ ಅಂತಂದ್ರೆ ಅದು ನಿಜವಾಗ್ಲೂ ಬಿಜೆಪಿ ಅಭ್ಯರ್ಥಿಗೆ ಆಗುವಂತ ಬಹಳ ದೊಡ್ಡ ನಷ್ಟ ಆಗಿರುತ್ತೆ. ಇನ್ನ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಈ ಹಿಂದೆ 2 ಬಾರಿ 2012 ಮತ್ತೆ 2018 ಚುನಾವಣೆಗೆ ಸ್ಪರ್ಧೆ ಮಾಡಿದಂತ SP Dinesh ಕೊನೆಯ ಕ್ಷಣದಲ್ಲಿ ಅವರಿಗೆ ಟಿಕೆಟ್ ತಪ್ಪಿತು. ಆಯನೂರ್ ಮಂಜುನಾಥ್ ಅವರನ್ನ ಕಾಂಗ್ರೆಸ್ ಪಕ್ಷ ಅಧಿಕೃತ ಅಭ್ಯರ್ಥಿಯಾಗಿ ಕಣಕ್ಕಿಳಿಸಿದೆ. ಈಗ SP Dinesh ಪಕ್ಷೇತರ ಅಭ್ಯರ್ಥಿ. ಹಾಗಾಗಿ ಅವರ ಜೊತೆಗಿರ್ತಕ್ಕಂಥ ಮತದಾರರು, ಅವರು ಪದವೀಧರ ಸಹಕಾರ ಸಂಘದ ಅಧ್ಯಕ್ಷರಾಗಿದ್ದಾರೆ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ, ಒಂದು ಶಿಕ್ಷಣ ಸಂಸ್ಥೆಯಲ್ಲಿದ್ದಾರೆ, ಬಹಳಷ್ಟು ಜನ ಪದವೀಧರರು ಒಡನಾಟದಲ್ಲಿ ಇದ್ದಾರೆ ಅವರು. ಮತ್ತು ಕಳೆದ ಒಂದು 15 ವರ್ಷದಿಂದ ಅವರು ಮತದಾರರ ಜೊತೆ ಸಂಪರ್ಕದಲ್ಲಿದ್ದಾರೆ. ಈಗ ಆ ಮತದಾರರು ದಿನೇಶ್ ಅವರಿಗೆ ಮತವನ್ನು ಕೊಡ್ಬೇಕಾದ್ರೆ ದಿನೇಶ್ ಅಂತ ಮತದಾನವನ್ನು ಮಾಡ್ತಾರೋ, ಕಾಂಗ್ರೆಸ್ ಅಭ್ಯರ್ಥಿ ಅಂತ ಯೋಚನೆ ಮಾಡ್ತಾರೋ, ಇದು ಬಹಳ ಮುಖ್ಯವಾದ ವಿಷಯ ಆಗುತ್ತೆ. ಮತ್ತು ಇನ್ನೊಂದು ಇಲ್ಲಿ ಗಮನಿಸಬೇಕಾದ, ಇನ್ನು ಶಿಕ್ಷಕರ ಕ್ಷೇತ್ರದಲ್ಲೂ ಅಷ್ಟೇನೆ, ರಮೇಶ್ ಅವರು ಸಹ ಶಿಕ್ಷಣ ನನಗೆ ಸಿಗುತ್ತೆ ಅವಕಾಶ ಅಂತ ನಂಬಿದ್ರು, ಆದ್ರೆ ಅವರಿಗೆ ಟಿಕೆಟ್ ಸಿಗ್ಲಿಲ್ಲ. ಕೊನೆಗೆ ಅವರು ಸಹ ಶಿಕ್ಷಕರ ಕ್ಷೇತ್ರದಲ್ಲಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಯಾರಿಗೆ ಲಾಭ ಅನ್ನೋದಕ್ಕಿಂತ ಯಾವುದೇ ಒಬ್ಬ ಮತದಾರ ಮೊದಲ ಪ್ರಾಶಸ್ತ್ಯದ ಮತವನ್ನ ಒಬ್ರಿಗೆ ಕೊಟ್ಟು ಎರಡನೇ ಪ್ರಾಶಸ್ತ್ಯದ ಮತವನ್ನ ಮತ್ತೊಬ್ಬರಿಗೆ ಕೊಟ್ರು ಅಂತ ಅಂದ್ರೆ, ಮತ ಎಣಿಕೆ ಸಂದರ್ಭದಲ್ಲಿ 50%ಕ್ಕಿಂತ ಕಡಿಮೆ ಮತ ಪಡೆದೇ ಇದ್ರೆ, ಒಬ್ಬ ಹೈಯೆಸ್ಟ್ ಮತವನ್ನು ಪಡೆದಂತ ಅಭ್ಯರ್ಥಿ ಮೊದಲ ಪ್ರಾಶಸ್ತ್ಯದ ಮತವನ್ನ 30% ಪಡೆದ ಅಂತಂದ್ರೆ ಆಗ ನಿಜವಾದ ಚುನಾವಣೆ ಗೊತ್ತಾಗುತ್ತೆ, ಯಾವ ರೀತಿ ಆಯ್ಕೆ ಆಗುತ್ತೆ ಅನ್ನೋದು ಜನರ ಅರಿವಿಗೆ ಬರುತ್ತೆ. ಆಗ ಎರಡನೇ ಪ್ರಾಶಸ್ತ್ಯದ ಮತವನ್ನ ಅವರು ಎಣಿಸ್ಬೇಕಾಗುತ್ತೆ. ಹಾಗಾಗಿ ಪಕ್ಷೇತರರಾಗಿ ಬಂಡಾಯವಾಗಿ ನಿಂತಂತ ಅಭ್ಯರ್ಥಿಗಳು ಮೊದಲ ಪ್ರಾಶಸ್ತ್ಯದ ಮತವನ್ನ ಕೇಳುವುದರ ಜೊತೆಗೆ ಬೇರೆ ಪಕ್ಷದ ಅಥವಾ ಬೇರೆ ಅಭ್ಯರ್ಥಿಯ ಬಗ್ಗೆ ಒಲವಿರ್ತಕ್ಕಂಥ ಮತದಾರರಲ್ಲಿ ಎರಡನೇ ಪ್ರಾಶಸ್ತ್ಯದ ಮತವನ್ನ ನನಗೆ ಕೊಡಿ ಅನ್ನುವಂಥ ಪ್ರಚಾರವನ್ನು ಮಾಡೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ, ಅದನ್ನ ಮಾಡೇ ಮಾಡ್ತಾರೆ. ಅಂತಹ ಸಂದರ್ಭದಲ್ಲಿ ಈ ಬಂಡಾಯವಾಗಿ ನಿಂತಿರ್ತಕ್ಕಂಥ ಅಭ್ಯರ್ಥಿಗಳು ಬೇರೆ ಪಕ್ಷದ ಮತದಾರರು ಅಥವಾ ಬೇರೆ ಅಭ್ಯರ್ಥಿಗಳ ಬಗ್ಗೆ ಒಲವಿರ್ತಕ್ಕಂಥ ಮತದಾರರಿಂದ ಎರಡನೇ ಪ್ರಾಶಸ್ತ್ಯದ ಮತವನ್ನ ಪಡೆದ್ರು ಅಂತ ಅಂದ್ರೆ ಅವರು ಗೆಲ್ಲುವ ಸಾಧ್ಯತೆಯೂ ಸಹ ಇರುತ್ತೆ. ಹಾಗಾಗಿ ಈ ಯಾರು ಪಕ್ಷೇತರರಾಗಿ ನಿಂತಿದ್ದಾರೆ ಅಥವಾ ಬಂಡಾಯವಾಗಿ ಸ್ಪರ್ಧೆ ಮಾಡಿದ್ದಾರೆ, ಅವರು ಪಕ್ಷದ ಅಧಿಕೃತ ಅಭ್ಯರ್ಥಿಗಳಿಗೆ ಮಗ್ಗಲು ಮುಳ್ಳಾಗಿಯೇ ಇರ್ತಾರೆ. ಅವರಿಗೆ ಅವರ ಸ್ಪರ್ಧೆ ಏನಿದೆ ಅದು ನಿಜವಾಗ್ಲೂ ನಿವಾರಿಸಲು ಅಸಾಧ್ಯವಾಗಿರ್ತಕ್ಕಂಥ ಸ್ಪರ್ಧೆ ಆಗಿರುತ್ತೆ. ಮತ್ತೆ ಬಹಳಷ್ಟು ಅಭ್ಯರ್ಥಿಗಳಿಗೆ ಇಲ್ಲಿರ್ತಕ್ಕಂಥ ಎಲ್ಲಾ ಮತದಾರರು ನೇರ ಸಂಪರ್ಕ ಮಾಡ್ಲಿಕ್ಕೆ ಸಾಧ್ಯ ಆಗಿರೋದಿಲ್ಲ. ಅವರ ಮುಖ ಪರಿಚಯವಿರೋದಿಲ್ಲ, ಅವರ ವ್ಯಕ್ತಿತ್ವ ಪರಿಚಯ ಇರೋದಿಲ್ಲ, ಅವ್ರು ಹೇಗೆ ಏನು ಅಂತ ಗೊತ್ತಿರೋದಿಲ್ಲ. ಅಂತ ಸಂದರ್ಭದಲ್ಲಿ ಗೊತ್ತಿರುವಂತ ಅಭ್ಯರ್ಥಿಗೆ ಮತವನ್ನು ಹಾಕುವಂತ ಸಾಧ್ಯತೆಯೇ ಹೆಚ್ಚು. ಈ ಪದವೀಧರ ಕ್ಷೇತ್ರ ಆಗಿರ್ಬೋದು, ಶಿಕ್ಷಕರ ಕ್ಷೇತ್ರ ಆಗಿರ್ಬೋದು, ಅದು ಸಹ ಅಭ್ಯರ್ಥಿಗಳು ಎದುರಿಸಬೇಕಾದಂತ ಸವಾಲು, ಮತ್ತೆ ಅದು ನಿವಾರಣೆ ಮಾಡ್ಬೇಕಾದಂತ ಸವಾಲು. ಆದಷ್ಟು ಶೀಘ್ರದಲ್ಲಿ ಆದಷ್ಟು ಬೇಗ ಎಲ್ಲಾ ಮತದಾರರವರು ತಲುಪಬೇಕಾಗತ್ತೆ. ಅಂಚೆಯ ಮೂಲಕವೋ, ದೂರವಾಣಿಯ ಮೂಲಕವೋ, ವೈಯಕ್ತಿಕ ಭೇಟಿಯೋ ಹೇಗಾದ್ರೂ ಆಗ್ಲಿ ಸರಿಸುಮಾರು 80,000 ಮತದಾರನ ಅವರು ಮುಟ್ಲೇಬೇಕು. ಹಾಗಾಗಿ ಬಂಡಾಯವಾಗಿ ಸ್ಪರ್ಧೆ ಮಾಡಿರ್ತಕ್ಕಂಥ ಪಕ್ಷೇತರ ಅಭ್ಯರ್ಥಿಗಳು ಆಯಾ ಪಕ್ಷದ ಅಧಿಕೃತ ಅಭ್ಯರ್ಥಿಗಳ ಮತವನ್ನ ಒಂದ್ ಸ್ವಲ್ಪ ಮಟ್ಟಿಗಾದ್ರೂ ಸೆಳೆಯೋದ್ರಲ್ಲಿ ಯಾವುದೇ ಅನುಮಾನ ಇಲ್ಲ. ಮತ್ತು ಎರಡನೇ ಪ್ರಾಶಸ್ತ್ಯದ ಮತವನ್ನ ಅತಿ ಹೆಚ್ಚು ಪಡೆದ್ರು ಅಂತಂದ್ರೆ ಫಲಿತಾಂಶ ಏನು ಬೇಕಾದ್ರೂ ಆಗ್ಬೋದು. ಈ ಪದವೀಧರ ಕ್ಷೇತ್ರ ಆಗಿರ್ಬೋದು, ಶಿಕ್ಷಕರ ಕ್ಷೇತ್ರ ಆಗಿರ್ಬೋದು. ಇದರ ಜೊತೆಗೆ ಈಗ ಈ ಚುನಾವಣೆಯಲ್ಲಿ ಬೇರೆ ಬೇರೆ ತರದ ಆಮಿಷಗಳು ಸಹ ಎಂಟರ್ ಆಗಿದ್ದಾವೆ. ಮೊದಲು ಈ ಚುನಾವಣೆ ಬಹಳ ಶುದ್ಧವಾಗಿ ನಡೀತಾ ಇತ್ತು, ಆದ್ರೆ ಈಗ ಶುದ್ಧ ಅನ್ನೋದು ಇಲ್ವೇ ಇಲ್ಲ. ಅತಿ ಬಹಳ ವರ್ಷಗಳ ಕಾಲ ಶುದ್ಧತೆಯನ್ನು ಉಳಿಸ್ಕೊಂಡಂತ ಕ್ಷೇತ್ರಗಳಿವು. ಆದ್ರೆ ಈಗ ಆ ಶುದ್ಧತೆ ಕಳೆದ ಒಂದು ದಶಕದಿಂದ ಹೋಗ್ಬಿಟ್ಟಿದೆ. ಅದೂ ಸಹ ಪರಿಣಾಮ ಬೀರುತ್ತೆ. ಹಾಗಾಗಿ ಬಂಡಾಯ ಅಭ್ಯರ್ಥಿಗಳೇನಿದ್ದಾರೆ, ಇವರು ಅಧಿಕೃತ ಪಕ್ಷದ ಅಭ್ಯರ್ಥಿಗಳಿಗೆ ಮಗ್ಲು ಮುಳ್ಳಾಗಿಯೇ ಇರ್ತಾರೆ. ಪ್ರೀತಿ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.